ಎಲ್ಲರಿಗೂ ನಮಸ್ಕಾರ, ಮತ್ತೆ ನನ್ನ ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್ ನೋಡ್ರಿ, ಇದು ವಾಟರ್ ಟ್ಯಾಂಕ್ ನೋಡ್ರಿ. ಈಗ ವಾಟರ್ ಟ್ಯಾಂಕ್ ಮೇಯಿಂದ ಬಿ ಎಲ್ ಡಿ ರೋಡ್ ನೋಡ್ರಿ. ಬಿ ಎಲ್ ಡಿ ಸಂಸ್ಥೆ ರೀ ಇದು. ಇಲ್ಲೇ ಮೆಡಿಕಲ್ ಕಾಲೇಜ್ ಎಲ್ಲ, ಕಾಮರ್ಸ್ ಕಾಲೇಜ್, ಆರ್ಟ್ಸ್, ಸೈನ್ಸ್ ಎಲ್ಲ ಇಲ್ಲೇ ಅದಾವ್ರಿ. ನಾವು ಕಲ್ತಿದ್ದು ಇಲ್ಲೇ. ಇದು ನೋಡ್ರಿ ಬಿ ಎಲ್ ಡಿ ರೋಡ. ಇಲ್ಲಿ ಯಾಕೆ ಹೊಂಟೀನಿ ಅನ್ನೋದು ಹೇಳ್ತೀನಿ ರೀ. ಯಾರ್ಯಾರು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿರಲ್ರಿ, ಎಲ್ಲರಿಗೂ ನನ್ನ ನಮಸ್ಕಾರಗಳು. ಚಾನಲ್ ಏನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲಲ್ಲ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಪೋರ್ಟ್ ಮಾಡಿರಿ. ನೋಡ್ರಿ, ಇದು ಬಿ ಎಲ್ ಡಿ ರಸ್ತೆ. ಮೊದಲು ನಾವು ಕಲಿಯುವಾಗ ಇಷ್ಟೊಂದು ಇಂಪ್ರೂವ್ ಇದ್ದಿದ್ದಿಲ್ಲ ರೀ. ಈಗ ಮಾತ್ರ ಭಾರಿ ಸುಧಾರಣೆ ಆಗ್ಯದ ರೀ ಬಿ ಎಲ್ ಡಿ ರೋಡ. ಎಲ್ಲ ದೊಡ್ಡ ದೊಡ್ಡ ಮಾಲ್ಗಳಾಗ್ಯಾವ, ದೊಡ್ಡ ದೊಡ್ಡ ಮಾರ್ಟ್ಗಳಾಗ್ಯಾವ ರೀ. ಭಾರಿ ಸುಧಾರ್ಸ್ಯದ. ಈಗ ನೋಡ್ರಿ, ಗೊತ್ತಾಯ್ತಲ್ರಿ ತಮ್ಗೆ ಎಲ್ಲಿ ಬಂದೀನಿ ಅನ್ನೋದು. ನೋಡ್ರಿ, ಇದು patil planet ನೋಡ್ರಿ. ಇಲ್ಲೇ ಚ ಈಗ ದೀಪಾವಳಿ ಅಲ್ರಿ, ದೀಪಾವಳಿಗೆ ಮಾತ್ರ ಏನೋ ದೀಪಾವಳಿ ಧಮಾಕ ನಡ್ದದಂತ್ರಿ. ಅಂದ್ರೆ ಧಮಾಕ ಅಂದ್ರೆ ಏನು ರೀ, ಒಳ್ಳೊಳ್ಳೆ ಬಟ್ಟೆಗಳು ಬಂದಾವಂತ, ಏನೇನೋ ಬಂದಾವಂತ ಹೇಳಕತ್ಯಾರ ರೀ. ಅದಕ್ಕೆ ನೋಡ್ಬೇಕಂತ ಬಂದೆವು. ಇದು ನೋಡ್ರಿ, ಎಲ್ಲ ಹೊರಗಿನ ವ್ಯೂ ನೋಡ್ರಿ ಪ್ಲ ಪ್ಲಾ ಪಾಟೀಲ್ ಪ್ಲ್ಯಾನೆಟದ್ದು. ಆಮೇಲೆ ಈಗ ಒಳಗೆ ಹೊಂಟೀವಿ ನೋಡ್ರಿ, ಏನೇನು ಬಂದಾವ ಅನ್ನೋದು ಎಲ್ಲ ನೋಡ್ಕೋತೀವಿ. ಈಗೊಮ್ಮೆ ಬಂದಿದ್ದೆ ರೀ, ಆದ್ರೆ ಒಳಗಡೆ ಹೋಗಿಲ್ಲ, ಹೊರಗಿಂದಲೇ ನೋಡ್ಕೊಂಡು ಹೋದೆ. ಈಗ ನೋಡ್ರಿ, ಒಳಗೆ ಹೊಂಟೀವಿ, ಏನೇನು ಬಂದಾವ ಅನ್ನೋದು ತಮಗೂ ಹೇಳ್ತೀನಿ, ಏನದ ಇಲ್ಲಿ ಅನ್ನೋದು. ನೋಡ್ರಿ, ಇದು ಒಂದು ಟೈಪ್ ಬೆಂಗಳೂರಾಗ ಹೆಂಗೆ ದೊಡ್ಡ ದೊಡ್ಡ ಮಾಲ್ಗಳು ಇರ್ತಾವಲ್ರಿ, ಹಂಗಾಗ್ಯದ ನೋಡ್ರಿ. ಇದು ಲೇಡೀಸ್ ಶಾಪ್ಗಳು ರೀ, ಲೇಡೀಸ್ ಬಟ್ಟೆವು ಎಲ್ಲ ಚಲೋ ಬಂದಾವ್ರಿ, ಎಲ್ಲ ಕ್ವಾಲಿಟಿ. ದೀಪಾವಳಿ ಅಲ್ರಿ, ಅದಕ್ಕೆ ಎಲ್ಲ ಒಳ್ಳೊಳ್ಳೆ ಕ್ವಾಲಿಟಿ ಡ್ರೆಸ್ಗಳು ಬಂದವು, ಬಟ್ಟೆಗಳು ಬಂದವು. ಹೆಣ್ಮಕ್ಳನ್ನು ಎಲ್ಲ ಖರೀದಿ ಮಾಡ್ಲಕತ್ಯಾರ ರೀ. ನಾವು ನೋಡ್ಬೇಕಂತ ಬಂದೀವಿ ರೀ, ನೋಡೋಣ್ರಿ. ನೋಡ್ರಿ, ಟೂರ್ ಬ್ಯಾಗ್ಗಳು, ಆಮೇಲೆ ನೆಕ್ಲೆಸ್ ನೋಡ್ರಿ, ಇವು ಲೇಡೀಸ್ ನೆಕ್ಲೆಸ್ಗಳು ದೀಪಾವಳಿಗೆ ಬಂದಾವು, ಚಲೋ ಬಂದಾವ್ರಿ.
ನೋಡ್ಬೇಕ್ರಿ ಇನ್ನೂ ಮುಂದೆ ಏನೇನು ಅದಾವ ಅಂತ. ನೋಡ್ರಿ, ನಮ್ಮ ಬಿಜಾಪುರದಾಗೂ ಇಂಥದ್ದೊಂದು ದೊಡ್ಡ ಮಾರ್ಟ್ ಅನ್ನೋದು ಅದ ಅನ್ನೋದು ಖುಷಿ ಆಗ್ಯದ ರೀ. ನೋಡ್ರಿ, ಎಲ್ಲ ಮೆನ್ಸ್ ಲೇಡೀಸ್ ಎಲ್ಲ, ಯಾಕಂದ್ರೆ ದೀಪಾವಳಿ ಒಳ್ಳೊಳ್ಳೆ ಕ ಕ್ವಾಲಿಟಿ ಬಟ್ಟೆಗಳು ಬಂದವು. ಎಲ್ಲರೂ ನೋಡ್ರಿ ಖರೀದಿ ಮಾಡ್ಲಕತ್ಯಾರ. ಒಂದೇ ಕಡೆ ಎಲ್ಲ ಸಿಗ್ತಾವಂದ್ರೆ ನಾಲ್ಕು ಭಾರಿ ಖುಷಿ ಅನ್ನಿಸ್ತದ್ರಿ. ಯಾಕೆ ಬೇರೆ ಬೇರೆ ಕಡೆ ತಿರ್ಗಾಡಕ್ಕೆ ಆಗಂಗಿಲ್ಲಲ್ರಿ. ನೋಡ್ರಿ, ಇದು ಸಾರಿ ಶಾಪ. ಸಾರಿ ಮಾತ್ರ ಬೆಸ್ಟ್ ಬಂದಿದ್ದು ರೀ. ಕಾಟನ್ ಇದ್ದು ಎಲ್ಲ ಟೈಪ್ ಇದ್ದು ರೀ. ಆಮೇಲೆ ಇಲ್ಲಿ ನೋಡ್ರಿ, ಲೇಡೀಸದ್ದು ಇದು ಲೇಡೀಸ್ ಶಾಪ ನೋಡ್ರಿ. ಎಲ್ಲ ಲೇಡೀಸ್ ವೇರ್ಸ್ ಯಾವ್ಯಾವ ಬಟ್ಟೆ ಅದಾವಲ್ರಿ, ಎಲ್ಲ ಬಂದಿದ್ದು. ಚಲೋ ದೀಪಾವಳಿಗೆ ಮಾತ್ರ ಎಲ್ಲ ಚಲೋ ಬಂದಿದ್ದು ರೀ. ಇದು ನೋಡ್ರಿ ಕಿಡ್ಸ್ ವೇರ ಎಲ್ಲ ಒಳ್ಳೊಳ್ಳೆ ದೀಪಾವಳಿಗೆ ಬೇರೆ ಬೇರೆ ಕ್ವಾಲಿಟಿ ಬಂದಿದ್ದು. ಇದು ನೋಡ್ರಿ ಗೇಮಿಂಗ್ ಝೋನ, ಮಕ್ಕಳನ್ನ ಕರ್ಕೊಂಡು ಹೋದ್ರೂ ಗೇಮಿಂಗ್ ಝೋನ್ ಅದ ರೀ. ಆಮೇಲೆ ದೊಡ್ಡವ್ರನ್ನೂ ಆಡ್ಲಕ್ಕೆ ಬರ್ತದ. ಇದು ನೋಡ್ರಿ ಮ್ಯಾಲಿಂದ ನಿಂತ ಶೂಟ್ ಮಾಡದ ಗ್ರೌಂಡ್ ನೋಡ್ರಿ, ಕೆಳಗಿನ ಫ್ಲೋರ್ ರೀ ಇದು. ಚಂದ ಅದ ರೀ ಎಲ್ಲ. ಕೆಫೆ ಅದಾವ್ರಿ. ಆಮೇಲೆ ಒಳ್ಳೆಯ ಫುಡ್ ಸಿಗ್ತದ. ನಾವೇನು ಫುಡ್ ಮಾಡಲಿಲ್ಲ ರೀ, ನಾವೊಂದು ಬೇರೆ ಕೆ ಸ ಕೆಲಸದ ಮೇಲೆ ಬಂದಿದ್ದೆವು. ಅಂದ್ರೆ ನೋಡ್ರಿ, ಸಾರಿ ಒಳ್ಳೆಯ ಸಾರಿ ತಗೋಬೇಕಂತ ಬಂದಿದ್ದೆವು. ನೋಡ್ರಿ, ಎಲ್ಲ ಹೆಣ್ಮಕ್ಳ ಬಟ್ಟೆ ನೋಡ್ರಿ. ದೀಪಾವಳಿಗೆ ಮಾತ್ರ ಎಲ್ಲ ಚಲೋ ಚಲೋ ಬಂದವ್ರಿ ಬಟ್ಟೆ. ಇದು ನೋಡ್ರಿ ಜಾಕಿ ಮೆನ್ಸ್ ವೇರ್. ಇದು ನೋಡ್ರಿ ಕಿಡ್ಸ್ ವೇರ್. ಒಳ್ಳೊಳ್ಳೆ ಕ್ವಾಲಿಟಿ ಬಟ್ಟೆ ಬಂದವು, ಬೇರೆ ಬೇರೆ ಡಿಸೈನ್ದು. ದೀಪಾವಳಿಗೆ ಬ್ರೈಡಲ್ ಎಲ್ಲ ಟೈಪ್ ಬಟ್ಟೆ ಬಂದವ್ರಿ ದೀಪಾವಳಿ ಸಂಬಂಧ. ಮಕ್ಕಳು ಖುಷಿ ಅಲ್ರಿ ಅವ್ರಿಗೆ, ದೀಪಾವಳಿ ದೊಡ್ಡ ಹಬ್ಬ. ಎಲ್ಲರೂ ಖರೀದಿ ಮಾಡ್ಲಕತ್ತಿದ್ರು, ನಮಗೂ ಖುಷಿ ಅನ್ನಿಸ್ತ್ರಿ. ಎಲ್ಲರೂ ಖರೀದಿ ಮಾಡಿಕೊಂಡು ಟೀ ಕುಡ್ಕೊಂಡು ಫುಡ್ ಮಾಡಿಕೊಂಡು ಎಲ್ಲ ಹೊಂಟಿದ್ದರ್ರಿ. ಎಲ್ಲನೂ ತಿರುಗಾಡಿ ನೋಡಿದೆವ್ರಿ. ನಾವು ಯಾಕೆ ಬಂದಿದ್ದೀವಿ ಅಂದ್ರೆ ರೀ, ಫಸ್ಟ್ ಇದಕ್ಕೆ ಬಂದಿದ್ದೀವಿ ರೀ ಸಾರಿ ಖರೀದಿಗೆ. ಇದು ನೋಡ್ರಿ ದೀಪಾವಳಿ ಇದು ಅಲ್ರಿ, ಹೊಸ ಬಟ್ಟೆ ಜೊತೆ ಹೊಸ ಸ್ಲೀಪರ್ಸ್ ತಗೋಬೇಕಂತ ಸ್ಲೀಪರ್ ಶಾಪ್ ನೋಡ್ರಿ ಇದು. ಒಳ್ಳೊಳ್ಳೆ ಕ್ವಾಲಿಟಿ ಬಂದಿದ್ದು. ನಾವು ಬ್ಯಾಗ್ಸ್ ಬಂದಿತ್ತು ರೀ, ಲೇಡೀಸ್ ಬ್ಯಾಗ್ಸ್, ಒಳ್ಳೊಳ್ಳೆ ಸ್ಲೀಪರ್ಸ್. ಆಮೇಲೆ ಎಲ್ಲ ಒಂದೇ ಕಡೆ ಸಿಗ್ತಾವಲ್ರಿ, ಅದೊಂದು ಖುಷಿ ನೋಡ್ರಿ. ಬೇರೆ ಬೇರೆ ಕಡೆ ತಿರ್ಗಾಡೋಕೆ ಆಗಂಗಿಲ್ಲ. ಒಂದು ಕಡೆ ಬಂದ್ರೆ ಒಂದೇ ಕಡೆನೇ ಎಲ್ಲದನ್ನು ಖರೀದಿ ಮಾಡ್ಕೊಂಡು ಹೋಗ್ಲಿಕ್ಕೆ ಬರ್ತದೆ ನೋಡ್ರಿ. ಇದು ಟ್ಯಾಟೋ ಇದು ಅಂತ ನೋಡ್ರಿ, ಟ್ಯಾಟೂ ಹಾಕ್ತಾರಂತ. ಇಲ್ಲಿ ನಾನು ಯಾಕೆ ಬಂದಿದ್ದೆ ಅಂದ್ರೆ ಭಾರಿ ಹೇರ್ ಫಾಲ್ ಆಗ್ಲಕತ್ತಿತ್ತು ರೀ ನಂದು. ಅದಕ್ಕೆ ಸ್ವಲ್ಪ ಕೂದಲ ಕಟಿಂಗ್ ಮಾಡ್ಬೇಕಂತ ಬಂದಿದ್ದೆ ರೀ. ಇದು ನೋಡ್ರಿ ಲಾರಿಯಲ್ ಸೆಲೂನ್ ಅಂತ ರೀ. ಮೆನ್ಸ ಮತ್ತು ಲೇಡೀಸ್ ಎರಡೂ ಅದ ರೀ. ಭಾರಿ ಒಳ್ಳೆ ಸರ್ವಿಸ್ ಕೊಡ್ತಾರೆ. ಕಟಿಂಗ್ನು ಚಂದ ಮಾಡ್ತಾರೆ. ಆಮೇಲೆ ಹೇರ್ ವಾಶ್ ಮಾಡಿದರು ಎಲ್ಲ ಚಲೋ, ಕಟಿಂಗ್ ಚಲೋ ಮಾಡ್ತಾರೆ, ಸರ್ವಿಸ್ ಚಲೋ ಕೊಡ್ತಾರೆ. ಎಲ್ಲ ಹಚ್ಕೊಂಡು ಭಾಳ ಚಂದ ಕಟಿಂಗನ್ನು ಮಾಡಿದಾರೆ ನಂದು. ನಾನು ಪಿಕ್ ಹಾಕಬೇಕಂತ ಅಂದಿದ್ದೆ ರೀ. ಆದರೂ ನನಗೆ ನನಗೆ ಮರೆತೆ ರೀ ಅದನ್ನು ಇದು ಮಾಡ್ಕೊಳ್ಳೋದು, ಪ ಕಟಿಂಗ್ ಮಾಡ್ಕೊಳ್ಳೋದು, ವಿಡಿಯೋ ಮಾಡ್ಕೊಲಿಲ್ಲ. ಭಾರಿ ಚಂದ ಮಾತ್ರ ಮಾಡಿದಾರೆ ರೀ. ಖುಷಿ ಆಯಿತು. ತಾವು ಒಮ್ಮೆ ವಿಸಿಟ್ ಕೊಡಿರಿ. ಲಾರಿಯಲ್ ಸೆಲೂನ್ ನೋಡ್ರಿ ಅದು. ದೀಪಾವಳಿ ಅಲ್ರಿ, ತಾವು ಶಿಸ್ತಾಗ್ತೀರಿ ನೋಡ್ರಿ. ಎಲ್ಲ ಮೆನ್ಸ ವುಮೆನ್ಸ ಬೇರೆ ಬೇರೆ ಕ್ವಾಲಿಟಿವು ಬಂದಿತ್ತು ರೀ ಬಟ್ಟೆ, ಬೇರೆ ಬೇರೆ ಡಿಸೈನ್. ಯಾಕಂದ್ರೆ ದೀಪಾವಳಿ ನಮ್ಮದು ದೊಡ್ಡ ಹಬ್ಬ ಅಲ್ರಿ. ಎಲ್ಲರೂ ಶಾಪ್ ಮಾಡಕತ್ತಿದ್ರು, ಖರೀದಿ ಮಾಡಕತ್ತಿದ್ರು. ಆಮೇಲೆ ಒಳ್ಳೊಳ್ಳೆ ಕ್ವಾಲಿಟಿ ಬಟ್ಟೆ ಬಂದಿದ್ದು. ಎಲ್ಲರೂ ಹೆಣ್ಮಕ್ಳಂತರೂ, ಗಂಡು ಮಕ್ಕಳು ಹೆಣ್ಮಕ್ಳು ಎಲ್ಲರೂ ಮಕ್ಕಳು ಎಲ್ಲರೂ ಖರೀದಿ ಮಾಡಕತ್ತಿದ್ದಾರೆ ರೀ. ಭಾಳ ಖುಷಿ ಅನ್ನಿಸ್ತು ನೋಡಿ. ತಾವು ಒಮ್ಮೆ ಬಂದು ವಿಸಿಟ್ ಕೊಡ್ರಿ. ಮಕ್ಕಳನ್ನು ಕರ್ಕೊಂಡು ಬಂದು, ನಿಮ್ಮ ಗಂಡು ಮಕ್ಕಳನ್ನ ಕರ್ಕೊಂಡು ಬಂದು, ಎಲ್ಲ ನಿಮ್ಮ ಯಜಮಾನ್ರನ್ನ ಕರ್ಕೊಂಡು ಎಲ್ಲ ವಿಸಿಟ್ ಮಾಡಿರಿ. ಚಲೋ ಅನ್ನಿಸ್ತು ರೀ ನನಗೆ. ತಾವು ಒಮ್ಮೆ ವಿಸಿಟ್ ಮಾಡಿರಿ ಎಲ್ಲ ಬಂದು. ಯಾರ್ಯಾರು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲಲ್ರಿ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ.
ಬೆಲ್ ಐಕಾನ್ ಪ್ರೆಸ್ ಮಾಡಿರಿ. ನಾ ಯಾವುದಾದ್ರೂ ಹೊಸ ವಿಡಿಯೋ ಹಾಕಿದ್ನಿ ಅಂದ್ರೆ ಫಸ್ಟ್ ನೋಟಿಫಿಕೇಷನ್ ನಿಮ್ಗೆ ಬರ್ತದೆ. ಎಲ್ಲರಿಗೂ ಮತ್ತೊಮ್ಮೆ thank you. Deepavali ಖರೀದಿ ಎಲ್ಲರಿಗೂ ಜೋರಾಗಿರಲಿ ರೀ. ದೀಪದ ಬೆಳಕಿನಂತೆ ಜೀವನ ಇರಲಿ. ಮತ್ತೊಮ್ಮೆ ನಮಸ್ಕಾರ.